ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಪರಮದಯಾಮಯನೂ ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಇಕ್ರಾ ಬಿಸ್ಮಿ ರಬ್ಬಿಕಲ್ಲಜೀ ಖಲಕ್. ಸಂದೇಶವಾಹಕರೇ, ಓದಿರಿ ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ನಾಮದೊಂದಿಗೆ. ಖಲಕಲ್ ಇನ್ಸಾನ ಮಿನ್ ಅಲಕ್. ಅವನು ಹೆಪ್ಪುಗಟ್ಟಿದ ರಕ್ತದ ಒಂದು ಪಿಂಡದಿಂದ ಮಾನವನನ್ನು ಸೃಷ್ಟಿಸಿದನು. ಇಕ್ರಾ ವರಬ್ಬುಕಲ್ ಅಕ್ರಮ್. ಓದಿರಿ ಮತ್ತು ನಿಮ್ಮ ಪ್ರಭು ಮಹಾ ಉದಾರಿ. ಅಲ್ಲದೀ ಅಲ್ಲಮ ಬಿಲ್ ಕಲಂ. ಅವನು ಲೇಖನಿಯ ಮೂಲಕ ವಿದ್ಯೆ ಕಲಿಸಿದನು. ಅಲ್ಲಮಲ್ ಇನ್ಸಾನ ಮಾ ಲಂ ಯಅಲಂ. ಮಾನವನು ತಿಳಿದಿರದಂತಹ ಜ್ಞಾನವನ್ನು ಅವನಿಗೆ ದಯಪಾಲಿಸಿದನು. ಕಲ್ಲಾ ಇನ್ನಲ್ ಇನ್ಸಾನ ಲಯತ್ಗಾ. ಸರ್ವತಾ ಅಲ್ಲ, ಮಾನವನು ವಿದ್ರೋಹವೆಸಗುತ್ತಾನೆ. ಅರ್ರಆಹು ಇಸ್ತಗ್ನಾ. ತನ್ನನ್ನು ಸರ್ವ ಸ್ವತಂತ್ರನೆಂದು ಕಂಡು. ಇನ್ನ ಇಲಾ ರಬ್ಬಿಕ ರುಜ್ಆ. ವಸ್ತುತ ಅವನಿಗೆ ನಿನ್ನ ಪ್ರಭುವಿನ ಕಡೆಗೆ ಖಂಡಿತ ಮರಳಬೇಕಾಗಿದೆ. ಅರಅೈತ ಅಲ್ಲಜೀ ಯನ್ಹಾ ಅಬ್ದನ್ ಇದಾ ಸಲ್ಲಾ. ಒಬ್ಬ ದಾಸನು ನಮಾಜ್ ಮಾಡುತ್ತಿರುವಾಗ ಅವನನ್ನು ತಡೆಯುವ ವ್ಯಕ್ತಿಯನ್ನು ನೀವು ಕಂಡಿರಾ? ಅರಅೈತ ಇನ್ ಕಾನ ಅಲಲ್ ಹುದಾ. ನಿಮ್ಮ ಅಭಿಪ್ರಾಯವೇನು ಆ ದಾಸನು ಸನ್ಮಾರ್ಗದಲ್ಲಿದ್ದರೆ? ಔ ಅಮರ ಬಿತ್ತಕ್ವಾ. ಅಥವಾ ಧರ್ಮನಿಷ್ಠೆಯ ಉಪದೇಶ ನೀಡುತ್ತಿದ್ದರೆ. ಅರಅೈತ ಇನ್ ಕಜ್ಜಬ ವತವಲ್ಲಾ. ತಡೆಯುವವನಾದ ಈ ವ್ಯಕ್ತಿಯು ಸತ್ಯವನ್ನು ತಿರಸ್ಕರಿಸುವವನು ವಿಮುಖನಾಗುವವನೂ ಆಗಿದ್ದರೆ ನಿಮ್ಮ ಅಭಿಪ್ರಾಯವೇನು? ಅಲಂ ಯಅಲಂ ಬಿಅನ್ನ ಅಲ್ಲಾಹ ಯರಾ. ಅಲ್ಲಾಹನು ನೋಡುತ್ತಿದ್ದಾನೆಂಬುದನ್ನು ಅವನು ತಿಳಿದಿಲ್ಲವೇ? ಕಲ್ಲಾ ಲಇನ್ ಲಂ ಯಂತಹಿ ಲನಸ್ಫಅಂ ಬಿನ್ನಾಸಿಯಾ. ಖಂಡಿತ ಅಲ್ಲ, ಅವನು ತನ್ನ ನಿಲುವನ್ನು ತೊರೆಯದಿದ್ದರೆ ನಾವು ಅವನ ಜುಟ್ಟನ್ನು ಹಿಡಿದು ಎಳೆಯುವೆವು. ನಾಸಿಯತಿನ್ ಕಾದಿಬತಿನ್ ಖಾತಿಅ. ಸುಳ್ಳುಗಾರ ಹಾಗೂ ಮಹಾ ಅಪರಾಧಿ ಜುಟ್ಟನ್ನು. ಫಲ್ಯದ್ഉ ನಾದಿಯಹ್. ಅವನು ತನ್ನ ಬೆಂಬಲಿಗರ ಹಿಂಡನ್ನು ಕರೆದುಕೊಳ್ಳಲಿ. ಸನದ್ഉ ಝಬಾನಿಯಾ.
ನಾವು ಯಾತನೆ ನೀಡುವ ದೇವಚರರನ್ನು ಕರೆಸಿಕೊಳ್ಳುವೆವು.
كلا لا تطعه واسجد واقترب.
ಖಂಡಿತ ಅಲ್ಲ, ಅವನ ಮಾತನ್ನು ಅನುಸರಿಸಬೇಡಿರಿ, ಸಾಷ್ಟಾಂಗವೆರಗಿರಿ ಮತ್ತು ನಿಮ್ಮ ಪ್ರಭುವಿನ ಸಾಮೀಪ್ಯ ಪಡೆಯಿರಿ.